ಹಲೋ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸಿಟಿ ಆಫ್ ಡ್ರೀಮ್ಸ್ ಶ್ರೀಲಂಕಾಕ್ಕೆ ಸ್ವಾಗತ, ಸುಸ್ವಾಗತ. ಸುಮಾರು ಒಂದು ಪಾಯಿಂಟ್ ಎರಡು ಬಿಲಿಯನ್ ಅಮೆರಿಕನ್ ಡಾಲರ್ಸ್ ಖರ್ಚು ಮಾಡಿ ಈ ಒಂದು ಐಷಾರಾಮಿ ಕಟ್ಟಡವನ್ನು ಬೃಹತ್ತಾಗಿ ನಿರ್ಮಿಸಿದ್ದಾರೆ. ರಿತಿಕ್ ರೋಷನ್ ಸೆಕೆಂಡ್ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕೊಲಂಬಿಯಾದಲ್ಲಿ ನಡೆದ ಸಿಟಿ ಆಫ್ ಡ್ರೀಮ್ಸ್ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಭಾಗವಹಿಸಿದರು.
चाहत से हम तुम है, चाहत से संसार है, कहो ना प्यार है, कहो ना प्यार है।
ಸುಮಾರು ಎಂಟುನೂರು ಲಕ್ಸುರಿ ಕೊಠಡಿಗಳು, ಶಾಪಿಂಗ್ ಮಾಲ್, ಕಚೇರಿ ಜಾಗ, ಅಪಾರ್ಟ್ಮೆಂಟ್ಗಳು, ಇಪ್ಪತ್ತಕ್ಕೂ ಹೆಚ್ಚು ರೆಸ್ಟೋರೆಂಟ್ಗಳು, ಮನೋರಂಜನಾ ಕೇಂದ್ರಗಳು ಮತ್ತು ಮೂರು ಕನ್ವೆನ್ಷನ್ ಸೆಂಟರ್ಗಳು. ಸಮುದ್ರದ ಪಕ್ಕದಲ್ಲಿ ಈ ಒಂದು ಬೃಹತ್ತಾದ ಐಷಾರಾಮಿ ಕಟ್ಟಡದಲ್ಲಿ ಇವೆಲ್ಲ ಸೌಕರ್ಯಗಳು ಒಂದೇ ಕಡೆ ನಮಗೆ ನೋಡಲು ಸಿಗುತ್ತದೆ. ಸಿಟಿ ಆಫ್ ಡ್ರೀಮ್ಸ್ ಬಿಲ್ಡಿಂಗ್ನಲ್ಲಿ ಎರಡು ಐಷಾರಾಮಿ ಫೈವ್ ಸ್ಟಾರ್ ಹೋಟೆಲ್ಸ್ ಇದ್ದಾವೆ. ಅದರಲ್ಲಿ ಒಂದು ಸಿನಿಮನ್ ಗ್ರ್ಯಾಂಡ್, ಮತ್ತೊಂದು ನೋವಾ ಅಂತ. ಇದು ಲಕ್ಸುರಿ ಫೈವ್ ಸ್ಟಾರ್ ಹೋಟೆಲ್. ಇದೇ ನೋಡಿ ನೋವಾದ ಲಾಬಿ ಏರಿಯಾ. ಇಪ್ಪತ್ತಾರನೇ ಫ್ಲೋರ್ನಲ್ಲಿ ನಮಗೆ ರೂಮ್ ನೀಡಿದರು. ಬನ್ನಿ, ರೂಮ್ನ ಬಾಗಿಲು ಓಪನ್ ಮಾಡೋಣ. ಓ ವಾವ್, ಬಹಳ ಸುಂದರವಾಗಿ ಅಚ್ಚುಕಟ್ಟಾಗಿ ಇದೆ ಮತ್ತು ಆಟೋಮೆಟಿಕ್ಕಾಗಿ ಕರ್ಟನ್ಸ್ ಕೂಡ ಓಪನ್ ಆಯಿತು. ಬನ್ನಿ, ರೂಮ್ನಿಂದ ವ್ಯೂ ಯಾವ ರೀತಿ ಇದೆ ಅನ್ನೋದು ನೋಡೋಣ. ಓ, ನಮಗೆ ಸಿ ವ್ಯೂ ರೂಮನ್ನು ನೀಡಿದ್ದಾರೆ. ಸಿಟಿ ವ್ಯೂ ರೂಮ್ಸ್ ಕೂಡ ನೋವಾ ಹೋಟೆಲ್ನಲ್ಲಿ ಸಿಗುತ್ತದೆ. ಬಟ್ ಶ್ರೀಲಂಕಾಗೆ ಹೋದ್ಮೇಲೆ ರೂಮಿಂದ ಸಿ ಸಿ ವ್ಯೂ ನೋಡೋದು ಬಹಳ ಖುಷಿ ಕೊಡುತ್ತೆ ಅಂದ್ಬಿಟ್ಟು ನಾನು ಸಿ ವ್ಯೂ ರೂಮನ್ನು ತಗೊಂಡೆ. ಮತ್ತು welcome chocolates ಕೂಡ ಇಟ್ಟಿದ್ದಾರೆ. ನೋಡಿ, ಸಮುದ್ರ ಎಷ್ಟು ಚೆನ್ನಾಗಿ ರೂಮಿಂದ ಕಾಣಿಸ್ತಾ ಇದೆ. ಸಮುದ್ರದ ಪಕ್ಕದಲ್ಲಿರೋದು ಗಲಾಫೇಸ್ ಹೋಟೆಲ್, ಮೊಟ್ಟ ಮೊದಲನೇ ಫೈವ್ ಸ್ಟಾರ್ ಹೋಟೆಲ್ಲು ಶ್ರೀಲಂಕಾದಲ್ಲಿ ಅದು. ಅದರ ಪಕ್ಕದಲ್ಲೇ ತಾಜ್ ಸಮುದ್ರ ಕೂಡ ಇದೆ. ಬೆಳಗ್ಗೆ ಎದ್ದು ಒನ್ ಅವರ್ ರನ್ನಿಂಗ್ ಮಾಡೋಣ ಅಂತ ಜಿಮ್ಮಿಗೆ ಬಂದಿದ್ದೀನಿ.
ಜಿಮ್ಮನ್ನು ಮುಗಿಸಿ ರೆಡಿಯಾಗಿ ಬ್ರೇಕ್ಫಾಸ್ಟ್ಗೆ ಹೋಗೋಣ. ಟ್ವೆಂಟಿ ಫಿಫ್ತ್ ಫ್ಲೋರಲ್ಲಿ ಸ್ಕೈ ಡೆಕ್ನಲ್ಲಿ ಈ ಒಂದು ಬಫೆಟ್ ಬ್ರೇಕ್ಫಾಸ್ಟ್ ಅನ್ನು ನಮಗೆ ನೀಡ್ತಾರೆ. ಬ್ರೇಕ್ಫಾಸ್ಟ್ ಮಾಡ್ತಾ ಮಾಡ್ತಾ ಸಮುದ್ರದ ಅಲೆಗಳನ್ನು ಕೂಡ ನಾವು ಇಲ್ಲಿಂದ ನೋಡ್ಬೋದು. ಬಗೆ ಬಗೆಯ ಬ್ರೇಕ್ಫಾಸ್ಟ್, ಅದು ಕಾಂಟಿನೆಂಟಲ್ ಆಗಿರ್ಬೋದು, ಶ್ರೀಲಂಕನ್ ಆಗಿರ್ಬೋದು, ಇಂಡಿಯನ್ ಆಗಿರ್ಬೋದು, ಚೈನೀಸ್ ಆಗಿರ್ಬೋದು, ಪ್ರತಿಯೊಂದು ಇಲ್ಲಿ ನಮಗೆ ನೋಡಲು ಸಿಗುತ್ತದೆ. ಇಲ್ಲಿ ನೋಡಿ, ಲೈವ್ ಕೌಂಟರ್ಸ್. ಫ್ರಿಡ್ಜ್ ಒಳಗಡೆ ಬೆಳಗ್ಗೆ ಬೆಳಗ್ಗೆನೆ ಎಣ್ಣೆ ಬಾಟ್ಲು ಫುಲ್ಲಾಗಿ ತುಂಬಿಸಿಕ್ಬಿಟ್ಟಿದ್ದಾರೆ. ಕಾಫಿ ಪ್ರಿಯರಿಗೆ ಲೈವ್ ಕಾಫಿಯನ್ನು ಮಾಡಿಕೊಡ್ತಾರೆ. ಫ್ರೆಶ್ ಫ್ರೂಟ್ ಜ್ಯೂಸ್ನ ಈ ಒಂದು ಬಾಟ್ಲ್ನಲ್ಲಿ ಹಾಕಿ ಐಸ್ ಕ್ಯೂಬ್ಸ್ ಮೇಲೆ ಇಟ್ಟಿದ್ದಾರೆ. ಸ್ವೀಟ್ಸ್ ಇದೆ. ನಮ್ಮ ಫ್ಯಾಮಿಲಿ ಒಂದು ಫೋಟೋ.
ಇದು ಮೇಯ್ನ್ ಲಾಬಿ, ಸಿಟಿ ಆಫ್ ಡ್ರೀಮ್ಸ್ನ ಮೇಯ್ನ್ ಲಾಬಿ ಇದು. ಇಲ್ಲಿಂದ ನಾವು ಸಿನಿಮನ್ ಹೋಟೆಲ್ಗಾಗಿರ್ಬೋದು, ನೋವಾ ಹೋಟೆಲ್ಗಾಗಿರ್ಬೋದು, ಮಾಲ್ಗಾಗಿರ್ಬೋದು, ಎಲ್ಲ ಕಡೆ ಹೋಗ್ಬೋದು. ಇಲ್ಲಿ ಎರಡು ಸ್ವಿಮ್ಮಿಂಗ್ ಪೂಲ್ಸ್ ಇದ್ದಾವೆ. ಇದು ಇಪ್ಪತ್ತೈದನೇ ಫ್ಲೋರ್ನಲ್ಲಿ ಇರುವಂತಹ ಸ್ವಿಮ್ಮಿಂಗ್ ಪೂಲ್. ಮತ್ತೊಂದು ಒಂಬತ್ತನೇ ಫ್ಲೋರ್ನಲ್ಲಿರುವಂತಹ ಇನ್ಫಿನಿಟಿ ಪೂಲ್. ಇದೊಂದು ಬೃಹತ್ತಾಗಿ ಇದೆ ಮತ್ತು ಈ ಪೂಲ್ನಿಂದ ನಾವು ಸಿಟಿ ವ್ಯೂ ಕೂಡ ನೋಡ್ಬೋದು. ಮತ್ತು ನಿಮಗೆ ಕಾಣಿಸ್ತಾ ಇದೆ ನೋಡಿ, ಲೋಟಸ್ ಟವರ್ ಕೂಡ ಈ ಒಂದು ಪೂಲ್ನಿಂದ ನೋಡಲು ನಮಗೆ ಸಿಗುತ್ತದೆ. ಇದು ಕ್ಲೌಡ್ ವೈನ್ ರೆಸ್ಟೋರೆಂಟ್. ವೈನ್ ಪ್ರಿಯರಿಗೆ ಇದು ಕೊಲಂಬೋದಲ್ಲಿ ಒಂದು ಪ್ರೀಮಿಯಂ ಸ್ಥಳ. ಇದು ಯುರೋಕಾ ರೆಸ್ಟೋರೆಂಟ್. ಯುರೋಕಾ ಬಹು ಆಕರ್ಷಣೀಯ ಜಾಪನೀಸ್ ರೆಸ್ಟೋರೆಂಟ್. ರುಚಿಯಾದ ಆಹಾರ, ಒಳ್ಳೆಯ ಸೌಕರ್ಯ, ಅಲಂಕೃತ ವಾತಾವರಣ ಮತ್ತು ವಿಶೇಷ ಸೇವೆಗಳೊಂದಿಗೆ ನೀವು ಜಾಪನೀಸ್ ಸ್ಕ್ಯೂವರ್ಸ್, ಸುಶಿ ಮತ್ತು ಡೆಸರ್ಟ್ಸ್ನ ಅನುಭವವನ್ನು ಇಲ್ಲಿ ನೀವು ಪಡೆಯಬಹುದು. ನೋಡಿ, ನಮ್ಮ ಇಂಡಿಯನ್ ರೆಸ್ಟೋರೆಂಟ್ ಇನ್ನು ಇದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಸೊ ಹಾಗಾಗಿ ಒಳಗಡೆ ಹೋಗೋದಕ್ಕೆ ಆಗೋದಿಲ್ಲ. ಸ್ಟ್ಯಾಟಿನ್ ಬಾರ್ ಆ್ಯಂಡ್ ಗ್ರಿಲ್ ಇಪ್ಪತ್ತ್ಮೂರನೇ ಮಹಡಿಯಲ್ಲಿ ಸಿಟಿ ಆಫ್ ಡ್ರೀಮ್ಸ್ನ ಕಟ್ಟಡದಲ್ಲಿ ಇದೆ. ಇಲ್ಲಿ ಅಮೇರಿಕನ್ ಶೈಲಿಯ ಆಹಾರಗಳು ನಮಗೆ ಸವಿಯಲು ಲಭಿಸುತ್ತದೆ. ಗ್ರಿಲ್ ಶೈಲಿಯ ಆಹಾರವನ್ನು ಓಪನ್ ಫ್ಲೇಮ್ ಮೂಲಕ ತಯಾರಿಸುತ್ತಾರೆ. ಓ ಎಂಟ್ರೆನ್ಸ್ನಲ್ಲೇ ಬಾರನ್ನು ಇಟ್ಟಿದ್ದಾರೆ.
Fully loaded bar. Bar ನಂತರ ನಾವು ಈ ಬಾಗಿಲು ಓಪನ್ ಆದರೆ ರೆಸ್ಟೋರೆಂಟ್ ಸಿಗ್ಬೋದು. ಬಟ್ ಈ ಬಾಗಿಲು ಓಪನ್ ಮಾಡೋದಕ್ಕೆ ಲಾಕೆ ಕಾಣಿಸ್ತಾ ಇಲ್ಲ. ಹೆಂಗೆ ಓಪನ್ ಮಾಡೋದಿದು? ಹಾಂ ನೋಡಿ, ಇಲ್ಲೇನೋ ಇದೆ. ಓ, ಇದೆಲ್ಲ ಆಟೋಮೆಟಿಕ್, ಬಟನ್ ಓಪನ್ ಆದರೆ ಬಾಗಿಲು ಓಪನ್ ಆಗೋದು. ಚೈನೀಸ್ ರೆಸ್ಟೋರೆಂಟ್ ಇದು. ಚೈನೀಸ್ನ ಆರ್ಕಿಟೆಕ್ಚರ್ ಒಳಗೊಂಡು ಈ ಒಂದು ರೆಸ್ಟೋರೆಂಟನ್ನು ನಿರ್ಮಿಸಿದ್ದಾರೆ. ಈ ಒಂದು ರೆಸ್ಟೋರೆಂಟ್ನಿಂದನೂ ಕೂಡ ನಾವು ಸಮುದ್ರದ ವೀಕ್ಷಣೆಯನ್ನು ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಅಲೆಗಳು ಇಲ್ಲಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರತಿಯೊಂದು ರೆಸ್ಟೋರೆಂಟ್ ಈ ಒಂದು ಸಿಟಿ ಆಫ್ ಡ್ರೀಮ್ಸ್ನಲ್ಲಿ ಯೂನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ನಾವು ಆ ರೆಸ್ಟೋರೆಂಟ್ ಒಳಗಡೆ ಹೋದಾಗ ಆ ಒಂದು ಎನ್ವೈರ್ನಮೆಂಟ್ನಲ್ಲಿ ಇದೀವು ಎಂದು ನಮಗೆ ಭಾಸ ಆಗೋ ರೀತಿಯಲ್ಲಿ ಅವರು ವಿನ್ಯಾಸವನ್ನು ಮಾಡಿದ್ದಾರೆ. ಓ, ಇವಾಗ ಈಚೆ ಬರೋದಕ್ಕೆ ಆಟೋಮೆಟಿಕ್ ಸೆನ್ಸರ್ ಮೂಲಕ ಬಾಗಿಲು ಓಪನ್ ಆಗ್ತಾ ಇದೆ. ಸ್ವೀಟ್ ಲ್ಯಾಬ್. ಸ್ವೀಟ್ ಲ್ಯಾಬ್ನಲ್ಲಿ ಸಿಹಿ ಆಹಾರ ಪ್ರಿಯರಿಗೆ ಸಿಹಿ ಅನುಭವ ನೀಡುತ್ತದೆ. ಕ್ವಿಝಿನಿ ರೆಸ್ಟೋರೆಂಟ್ ಇದು ಆಲ್ ಡೇ ಡೈನಿಂಗ್ ಬೊಫೆಟ್ ಶೈಲಿಯ ರೆಸ್ಟೋರೆಂಟ್. ಬೆಳಗ್ಗೆ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಲಂಚ್ ಮತ್ತು ಡಿನ್ನರ್ ಕೂಡ ಇಲ್ಲಿ ಬೊಫೆಟ್ ಮೂಲಕ ನಮಗೆ ಸಿಗುತ್ತದೆ. ಜಗತ್ತಿನ ವಿವಿಧ ಸ್ಥಳಗಳಿಂದ ಬಂದ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಆಯ್ಕೆಗಳು ಇಲ್ಲಿ ನಮಗೆ ಸವಿಯಲು ಸಿಗುತ್ತದೆ. ವೆಸ್ಟರ್ನ್ ಮತ್ತು ಏಷ್ಯನ್ ಶೈಲಿಯ ಆಹಾರಗಳು ಕೂಡ ನಮಗೆ ಇಲ್ಲಿ ಸಿಗುತ್ತದೆ. ನೋಡಿ, ಇಲ್ಲಿ ಸಾಕಷ್ಟು ಲೈವ್ ಕೌಂಟರ್ಸ್ ನಾವಿಲ್ಲಿ ನೋಡ್ಬೋದು. ಈಗ ತಾನೇ ಫ್ರೈ ಮಾಡಿ ಗ್ರಿಲ್ ಮಾಡಿ ಇಟ್ಟಿರುವಂತಹ ಚಿಕನ್ ನೀವು ನೋಡ್ಬೋದು.
ಈ ಒಂದು ರೆಸ್ಟೋರೆಂಟ್ನಲ್ಲಿ breakfast per person six thousand Indian rupees ಮತ್ತು lunch per person six thousand eight hundred Indian rupees, ಹಾಗೆ dinner per person eight thousand five hundred rupees ಚಾರ್ಜನ್ನು ಮಾಡ್ತಾರೆ. ಈ ಒಂದು ರೆಸ್ಟೋರೆಂಟ್ನಲ್ಲಿ ಅಲಾಕಾಟ್ ಇರೋದಿಲ್ಲ, ಬರೀ ಬೊಫೆಟ್ ಮಾತ್ರ ಇಲ್ಲಿ ನೀಡ್ತಾರೆ. ಲೈಫ್ ಎಕ್ಸ್ಪ್ಲೋರರ್ಸ್ ಕ್ಲಬ್ ಈ ಒಂದು ಜಾಗ ಮಕ್ಕಳಿಗೋಸ್ಕರ ಸೀಮಿತ ಮಾಡಿದ್ದಾರೆ. ಸೇಫ್ಟಿಗೋಸ್ಕರ ಒಳಗಡೆಯಿಂದ ಲಾಕ್ ಕೂಡ ಹಾಕಿದ್ದಾರೆ. ಮಕ್ಕಳು ಈ ಒಂದು ಜಾಗವನ್ನು ಸಾಕಷ್ಟು ಇಷ್ಟಪಡ್ತಾರೆ. ನೋಡಿ ಫ್ರೆಂಡ್ಸ್, ಈ ಒಂದು ಕಟ್ಟಡದಿಂದ ಸಿಟಿ ಮತ್ತು ಸಮುದ್ರದ ದೃಶ್ಯ ನೀವು ಇಲ್ಲಿಂದ ನೋಡ್ಬೋದು. ಮತ್ತು ನಾವು ಈಗ ಸಿಟಿ ಆಫ್ ಲೈಫ್ ಬಿಲ್ಡಿಂಗ್ನ ಮಾಲ್ ಏರಿಯಾಗೆ ಬಂದಿದ್ದೀವಿ. ಇದು ಕೇವಲ ಒಂದು ತಿಂಗಳಾಗಿದೆ ಅಷ್ಟೇ ಓಪನ್ ಆಗಿ. ಹೀಗಾಗಿ ಸಾಕಷ್ಟು ಶಾಪ್ಸ್ ಇನ್ನ ಓಪನ್ ಆಗಬೇಕಿದೆ. ಜ್ಯುವೆಲರಿ ಶಾಪ್ ಒಳಗಡೆ ನೋಡೋಣ. ಓ, ಸೇಲ್ಸ್ ಮ್ಯಾನು ಫೋನಲ್ಲಿ ರೀಲ್ಸ್ ನೋಡ್ಕೊಂಡು ಬ್ಯುಸಿ ಆಗೋಗಿದ್ದಾರೆ. ಅವ್ರಿಗೂ ಗೊತ್ತಿದೆ ಅನಿಸುತ್ತೆ ನಾವೇನು ಶಾಪ್ ಮಾಡಲ್ಲ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ಬಕೆಟ್ನ ಪೇಂಟ್ ಮಾಡಿಬಿಟ್ಟು ಉಲ್ಟಾ ಮಾಡಿ ಇಟ್ಬಿಟ್ಟಿದ್ದಾರೆ.
ಫ್ರೆಂಡ್ಸ್, ಇದು ಆರನೇ ಫ್ಲೋರ್. ಆರನೇ ಫ್ಲೋರ್ನಲ್ಲಿ ಕೆಸಿನೋ ಕೂಡ ಈ ಒಂದು ಬಿಲ್ಡಿಂಗ್ನಲ್ಲಿದೆ. ನೋಡಿ, ಇದೇ ಅದರ ಎಂಟ್ರೆನ್ಸ್. ಪ್ರಯಾಣ ಮುಗಿದರೂ ನೆನಪುಗಳು ಮುಂದುವರಿಯುತ್ತದೆ. ಶೀಘ್ರದಲ್ಲಿ ಹೊಸ ಸ್ಥಳದೊಂದಿಗೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.